ಇಷ್ಟೆಲ್ಲ ವಿಡಿಯೋ ಮಾಡುವಾಗ ಗೊತ್ತಾಗಬೇಕಾಗಿತ್ತು. ಸುಜಾತ ಭಟ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ತನಿಖೆ ಮಾಡೋರು ಹೇಳ್ತಾರೆ ನಾವು ನೀವು ಮಾತಾಡಿ ಏನಾಗದಿದೆ ಅಂತ, ನಾವು ನೀವು ಮಾತಾಡಿ ಏನಾಗದಿದೆ ಅಂತ ಅವಾಗ ಗೊತ್ತಾಗಬೇಕಾಗಿತ್ತು. ಆವಾಗ ಚಂದಾಗಿ ವಿಡಿಯೋ ಮಾಡ್ಕೊಂಡು ಕೊಡೆ ಏರಿಸಿ ಕೊಡೆ ಇಳಿಸಿ ಎಲ್ಲ ಮಾಡ್ಕೊಂಡು, ಈಗ ಮಾಧ್ಯಮಗಳು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಸತ್ಯ ಶೋಧನೆ ಮಾಡಿ ಸಾಕ್ಷಿ ಸಮೇತ ಒಂದು ವಿಷಯವನ್ನು ಎದುರಿಗಿಟ್ಕೊಂಡಾಗ ನಾವು ನೀವು ಮಾತಾಡಿ ಏನಾಗದಿದೆ ಅಂದರೆ ಹೆಂಗೆ ಸ್ವಾಮಿ? ನಾವು ನೀವು ಮಾತಾಡಿ ಏನಾಗದಿದೆ ಅಂದರೆ ಹೆಂಗೆ? ಮಾಧ್ಯಮಗಳ ಜವಾಬ್ದಾರಿ ಸತ್ಯ ಶೋಧನೆ ಅಲ್ವಾ? ಆ ಜವಾಬ್ದಾರಿಯನ್ನು ಮಾಡಿದ್ರೆ ಅಯ್ಯೋ ಕೆಲವು ಮಾಧ್ಯಮಗಳು ಹುಚ್ಚುಚ್ಚರಂಗಾಡ್ತಿದ್ದಾವೆ ಅಂದರೆ ಚಾಲೆಂಜ್ ಮಾಡ್ರಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಈ ಅನನ್ಯ ಭಟ್ ನಾಪತ್ತೆ ಪ್ರಕರಣದ ಪ್ರತಿ ಮೂಮೆಂಟನ್ನು ಪ್ರತಿ ಅಂಶವನ್ನು ಬಯಲಿಗೆಳೆದು ನಿಮ್ಮೆದುರಿಗಿಟ್ಟಿದ್ಯಪ್ಪ. ಒಂದು ಸುಳ್ಳಿದ್ರೆ ಹೇಳಿ ನಮಗೆ, ಇಂಥ ಸುಳ್ಳು ತೋರಿಸಿದ್ರಿ ನೀವು ಅಂತ ಹಾಕಿ ಕೇಸು, ಮಾತಾಡೋಣ ಕೋರ್ಟಲ್ಲಿ. ಅನನ್ಯ ಭಟ್ ಧರ್ಮಸ್ಥಳದಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಆಗಿದ್ದೇ ನಿಜ ಅಂತ ವಿಡಿಯೋ ಮಾಡಿದ ಕೇಸ್ ಹಾಕಿದಾಗ ಅವಾಗ ಓ ಭಯಂಕರ ದುಃಖ ಆಗುತ್ತಲ್ವಾ, ನಾವು ನೀವು ಯಾಕೆ ಮಾತಾಡಬೇಕು ವಿಡಿಯೋದಲ್ಲಿ ಅನ್ಸತ್ತಲ್ವಾ? ಧರ್ಮಸ್ಥಳದಲ್ಲಿ ಸಾವಿರಾರು ಜನರನ್ನು ಅತ್ಯಾಚಾರ ಮಾಡಿ ಕೊಂದು ಹಾಕಲಾಗಿದೆ ಅಂತ ವಿಡಿಯೋ ಮಾಡಿದಾಗ ಹಿಂಗೆ ಇದು. ಸದ್ಯಕ್ಕೆ ಮಂಗಳೂರು ಕೋರ್ಟು ಬೇಲ್ ಕೊಟ್ಟಿದೆ ಸಮೀರ್ಗೆ. ಇದೇ ಆರೋಪವನ್ನು ಪುನರಾರ ಪುನರಾವರ್ತಿಸುವಂತಿಲ್ಲ, ಆರೋಪಿ ತಪ್ಪಿಸ್ಕೊಂಡು ಹೋಗಂಗಿಲ್ಲ, ಸಾಕ್ಷ್ಯನಾಶ ಮಾಡುವಂತಿಲ್ಲ, ತನಿಖೆಗೆ ಕರೆದಾಗಲೆಲ್ಲ ಹಾಜರಾಗಬೇಕು, ಕೋರ್ಟ್ ವಿಚಾರಣೆ ಇರುವಾಗ ಬರಬೇಕು, ಅಡ್ರೆಸ್ಸು ಮತ್ತು ಆಧಾರ್ ಕಾರ್ಡ್ ಸಲ್ಲಿಸಬೇಕು. ಇಷ್ಟು ಕಂಡೀಷನ್ಗಳ ಮೇಲೆ ಜಾಮೀನು ಕೊಟ್ಟಿದೆ. ಸೋಮವಾರನೋ ಮಂಗಳವಾರನೋ ವಿಚಾರಣೆಗೆ ಹಾಜರಾಗಬಹುದು ಅನ್ನುವ ಸುದ್ದಿ ಕೂಡ ಇದೆ. ಅಭಯ್ ಚಂದ್ರ ಜೈನ್, ಹಿರಿಯ ಕಾಂಗ್ರೆಸ್ ನಾಯಕರು, ಮಾಜಿ ಸಚಿವರು, ಆಕ್ರೋಶಭರಿತರಾಗಿ ಮಾತಾಡಿ ಈ ಸಮೀರ್, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರು ಮೂವರಿಗೂ ಮಂಪರು ಪರೀಕ್ಷೆ ಮಾಡಬೇಕು ಅಂತ ಹೇಳಿದ್ರು. ಕೇಳಿಸ್ಕೊಳ್ಳಿ.
ಬಂಧನ ಆಗಿದೆ. ಈಗ ಇನ್ನೊಬ್ಬ ಇದ್ದಾನೆ ಮಟ್ಟಣ್ಣನವರು, ಅವನನ್ನು ಕೂಡ ಅರೆಸ್ಟ್ ಆಗಬೇಕು. ಆಮೇಲೆ ಇನ್ನೊಬ್ಬ ಮುಸುಕುದಾರಿ ಇದ್ದಾನಲ್ಲ, ಮೂರು ಜನರನ್ನು ಅವರ ಬ್ರೈನ್ ಇದು ಮಂಪರು ಪರೀಕ್ಷೆ ಮಾಡಬೇಕು. ಪರೀಕ್ಷೆ ಮಾಡಿ ಅವರು ತಪ್ಪಿಸುತ್ತಾರಂತ ಗೊ ಸಾಬೀತಾದ ನಂತರ ಅವರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಆದರೆ ಇದು ನಿಜಾಂಶ ಏನಂದರೆ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಿಗೆ ಧರ್ಮಸ್ಥಳದ ಬಗ್ಗೆ ಕೂಡ ಭಾಳ ದೊಡ್ಡ ಅಭಿಮಾನ ಇದೆ. ಅವರು ದಕ್ಷಿಣ Kannada ಜಿಲ್ಲೆಯವರೇ ಅಲ್ಲ, ಅವರು ನಾನು ಶಾಸಕನಾಗಿ ವಿಧಾನಸಭೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಇದೇ ವಿಧಾನಸೌಧಕ್ಕೆ ಬಾಂಬ್ ಇಡುವಂಥ ಕೆಲಸ ಮಾಡಿದ್ದಾನೆ. ಅವ ಆ ಸಂದರ್ಭದಲ್ಲಿ ಅವನು ಬಂಧಿಸುವಂಥ ಕೆಲಸ ಆಗಿ ಅವನನ್ನು ಜೈಲಿಗೆ ಕಳಿಸುವಂಥ ಕೆಲಸ ಕೂಡ ಆಗಿದೆ. ಅಂತಹ ಒಂದು ಕೆಟ್ಟ ವ್ಯಕ್ತಿಯನ್ನು ಅವನು ಆ ಬಾಂಬ್ ಬ್ಲಾಸ್ಟ್ ಆಗ್ತಾಯಿದ್ರೆ ಇವತ್ತೊಂದು ಹತ್ತಿಪ್ಪತ್ತು ಜನರಿಗೆ ತೊಂದರೆ ಆಗ್ತಾಯಿತ್ತು. ಇವತ್ತು ಅಂಥ ಕೆಟ್ಟ ವ್ಯಕ್ತಿಗಳನ್ನು ಉಪಯೋಗಿಸಿಕೊಂಡು ನಮ್ಮ ಈ ವೀರೇಂದ್ರ ಹೆಗ್ಡೆ ಅವರನ್ನು ತೇಜೋ ವಧೆ ಮಾಡುವಂಥ ಕೆಲಸ ಆಗ್ತಾಯಿದೆ. ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ, ಯಾರೆಲ್ಲ ಇದರಲ್ಲಿ ಭಾಗಿಗಳಾಗಿದ್ದಾರೆ ಒಬ್ಬೊಬ್ಬರನ್ನೇ ಎತ್ತಿಕೊಂಡು ಹೋಗುವಂಥ ಕೆಲಸ ಸರ್ಕಾರ ನಮ್ಮ ಗೃಹ ಇಲಾಖೆ ಮಾಡ್ತದೆ. ತಿಮರೋಡಿ.
ಮಾಡೋಕ್ಕೆ ಶುರು ಮಾಡ್ದಂಗಿದೆ, ನೋಡೋಣ ಇದು ಎಲ್ಲಿ ತನಕ ಮುಂದುವರಿಯತ್ತೆ ಅಂತ.